ಸರ್ ನಮಸ್ಕಾರ. ಇದರ ಅರ್ಜಿದಾರರು ಷಡಕ್ಷರಿ ಮೆಣಸಿನಕಾಯಿ ಅಂತಿದ್ದಾರೆ. ಅವರು ತಮ್ಮ ಪತ್ನಿ ಮೇಲೆ ಒಂದು ಅರ್ಜಿ ಕೊಟ್ಟಿದ್ದರು. ಅದಕ್ಕೆ ಸಂಬಂಧಪಟ್ಟಂಗ ಆ, ಕೇಸು ಪ್ರತಿ ಕೇಸ್ ಆಗಿವೆ. ಅವೆಲ್ಲ ತನಿಖೆ ಮಾಡಿ ದೋಷಾರೋಪಣಾ ಪತ್ರ ಸಲ್ಲಿಸಿದ್ವಿ. ಮತ್ತು ಈ ಅರ್ಜಿಗೆ ಸಂಬಂಧಪಟ್ಟಂಗ ಹತ್ತೊಂಬತ್ತು ಒಂದು ಇಪ್ಪತ್ತ್ಮೂರರಂದು ಆ, ಮಾನ್ಯ ಮಾನವ ಹಕ್ಕು ಆಯೋಗಕ್ಕೆ ವರದಿ ಸಲ್ಲಿಸಲಾಗಿದೆ.
ಬಂದಿದೆ, ರಿಪೋರ್ಟ್ ಬಂದಿದೆ, ಬಂದಿದೆ.
ಇನ್ನೊಂದು ನೆಕ್ಸ್ಟ್ ಮೂರು ಸಾವಿರದ ಆರುನೂರ ಅರವತ್ತೈದು ಅರ್ಜಿ ನಂಬರ್ ಸರ್. ಇದರಲ್ಲಿ ಚನ್ಮಲೆ ಹಿರೇಮಠ ಅರ್ಜಿದಾರರಿದ್ದರು. ಅರ್ಜಿಯಲ್ಲಿ ಸಿ ಪಿ ಐ ಅವರು ನಮಗೆ ಕರೆದು ಅವ್ಯಾಚ್ಯವಾಗಿ ಮಾತಾಡಿದರೆ, ಸರಿಯಾಗಿ ವರ್ತನೆ ಮಾಡಿಲ್ಲ ಅಂತ ಅರ್ಜಿ ಕೊಟ್ಟಿದ್ದರು. ಆ ಬಗ್ಗೆ ಆ, ಸೂಕ್ತ ವಿಚಾರಣೆ ಮಾಡಿ ದಿನಾಂಕ ಹತ್ತೊಂಬತ್ತು ನಾಲ್ಕು ಇಪ್ಪತ್ತ್ಮೂರರಂದು ವರದಿ ಸಲ್ಲಿಸಲಾಗಿದೆ ಸರ್.
ಆಯ್ತು. ಇದರಲ್ಲಿ ಏನು ಸರ್, ರಿಪೋರ್ಟ್ ಏನಾಯಿತು? ಏನಾಯ್ತು ಸರ್? ಹಾಂ? ಅಲ್ಲ, ಇಲ್ಲಿ ಇಲ್ಲ. ಇದು ರಿವೈಸ್ಡ್ ಸ್ಟೇಟ್ಮೆಂಟ್ ಏನೋ ಕೇಳಿದೆ ನಿಮ್ಮಲ್ಲಿ, ರಿವೈಸ್ಡ್ ರಿಪೋರ್ಟ್.